ಇದು ಸತ್ಯಭಾಮ ಸಂಚಿಕೆ ಎಪ್ಪತ್ತು. ಸರ್, ಹರ್ಷಿತಾ ಏನಂದ್ಲು? ಅವಳಿಗೆ ನಿಮ್ಮ ಮೇಲಿರುವ ದ್ವೇಷ ಇನ್ನೂ ಹೆಚ್ಚಾಗಿರುತ್ತೆ ಅಲ್ವಾ? ತುಸು ಆತಂಕದಿಂದಲೇ ಕೇಳಿದಳು ಸಾಧನ. ಸತ್ಯಜಿತ್ ಹಾಗೂ ಹರ್ಷಿತಾ ನಡುವೆ ನಡೆದ ಮಾತುಕತೆ ಏನು ಎಂಬುದು ಅವಳಿಗೆ ಅರಿವಿಲ್ಲ. ಮಗನ ಜೊತೆ ಕಾರಿನಲ್ಲಿ ಕುಳಿತಿದ್ದವಳಿಗೆ ಅವರ ಮಾತು ಕೇಳಿಸಿರಲಿಲ್ಲ. ಅಷ್ಟೇ ಅಲ್ಲ, ಹರ್ಷಿತಾ ಅಲ್ಲಿಂದ ತಪ್ಪಿಸಿಕೊಳ್ಳಲು ಸ್ವಲ್ಪ ದೂರ ಓಡಿದ್ದಳಲ್ಲವೇ? ಮತ್ತೆ ಹೇಗೆ ತಾನೇ ಅವರ ನಡುವೆ ನಡೆದ ಮಾತುಕತೆ ಸಾಧನಾಳಿಗೆ ತಿಳಿಯಲು ಸಾಧ್ಯ? ನೀನು ಗಾಬರಿಯಾಗಬೇಡ, ಅವಳಿಂದ ಇನ್ಮೇಲೆ ಯಾವುದೇ ತೊಂದರೆ ಇರಲ್ಲ ಎಂದು ನುಡಿದವ ತನ್ನ ಹಾಗೂ ಹರ್ಷಿತಾ ನಡುವೆ ನಡೆದ ಮಾತುಕತೆ ಅವಳಿಗೆ ವಿವರಿಸಿದ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟವಳು, ಅಬ್ಬಾ, ಇವಾಗ ನಂಗೆ ಸಮಾಧಾನ ಆಯಿತು ಸರ್ ಎಂದವಳೇ, ಸರ್ ಈ ಕಾರ್ ಹರ್ಷಿತಾಳದ್ದು ಎಂದಳು. ಸರಿ, ನಿನ್ನ ಮನೆಯಲ್ಲಿ? ಹರ್ಷಿತಾ ಮನೆಯ ಹತ್ತಿರವೇ ಎಂದಳು ಮೆಲುದನಿಯಲ್ಲಿ. ಹಾಗಾದರೆ ನಿನ್ನನ್ನು ಡ್ರಾಪ್ ಮಾಡಿ ಈ ಕಾರ್ ಹರ್ಷಿತಾ ಮನೆಯ ಮುಂದೆ ನಿಲ್ಲಿಸಿ ನಾವು ನಮ್ಮ ಮನೆಗೆ ಹೋಗ್ತೀವಿ ಎಂದಿದ್ದ. ಅವನ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದಳು ಅವಳು. ಅಂಕಲ್, ನನಗೆ ಗೇಮ್ ಆಡೋಕೆ ಬಿಡ್ತಿಲ್ಲ, ಕಾಲ್ ಡಿಸ್ಟರ್ಬ್ ಮಾಡ್ತಿದ್ದೆ ಎಂದು ದೂರು ನೀಡಿದ ಪುಟ್ಟ ಆದಿ. ಹೌದಾ ಚಾಂಪ್, ಯಾರು ನನ್ನ ಚಾಂಪ್ಗೆ ಡಿಸ್ಟರ್ಬ್ ಮಾಡ್ತಿರೋದು ಎಂದು ಅವನದೇ ಶೈಲಿಯಲ್ಲಿ ನುಡಿದವ ಅವನ ಕೈಯಿಂದ ಮೊಬೈಲ್ ಪಡೆದ. ಮಕ್ಕಳ ಜೊತೆ ಮಾತನಾಡಿ ರೂಢಿ ಇಲ್ಲ ಅವನಿಗೆ. ಅವನು ಕೊನೆಯದಾಗಿ ಪುಟ್ಟ ಮಗುವಿನ ಜೊತೆ ಆಟವಾಡಿದ್ದು ಅಂದರೆ ಅದು ಅವನು ಚಿಕ್ಕವನಿದ್ದಾಗ ಮುದ್ದಿನ ತಂಗಿ ಸ್ಫೂರ್ತಿ ಜೊತೆಗಷ್ಟೆ. ಮಕ್ಕಳ ಜೊತೆ ಮಾತನಾಡುವಷ್ಟು ತಾಳ್ಮೆ ಅವನಿಗದು ಹೇಗೆ ಬಂತೋ ಅವನಿಗೆ ತಿಳಿದಿರದು. ಭಾಮ ಪದೇ ಪದೇ ಕರೆ ಮಾಡುತ್ತಿದ್ದಳು. ಕರೆ ಸ್ವೀಕರಿಸಿದವ ಬರ್ತಾ ಇದ್ದೀವಿ ಎಂದ. ಅವನ ದಾರಿಯನ್ನೇ ಕಾಯುತ್ತಾ ಚಡಪಡಿಸುತ್ತಿದ್ದಳು ಭಾಮ. ತಾನು ಜೊತೆಗೆ ಬರುತ್ತೇನೆ ಎಂದಾಗ ಅವನು ಬೇಡ ಎಂದಿದ್ದನಲ್ಲ, ಈಗ ಅಲ್ಲಿ ನಡೆದ ವಿಷಯ ತಿಳಿಯೋ ತನಕ ನೆಮ್ಮದಿಯಿಲ್ಲ ಅವಳಿಗೆ. ನಿರ್ಜನ ಪ್ರದೇಶವಾಗಿದ್ದರಿಂದ ಕಾರಿನ ವೇಗ ಹೆಚ್ಚಿಸಿದ. ಭಾಮ ಇರುವಲ್ಲಿ ತಲುಪಿದಾಗ ಅವಳು ಅವನ ಬಳಿ ಓಡೋಡಿ ಬಂದಳು. ಅಂಕಲ್, ಇವಳು ಯಾರು? ಪರಿಚಯ ಇಲ್ಲದವಳನ್ನು ಕಂಡು ಪ್ರಶ್ನಿಸಿದ ಪುಟ್ಟ ಪೋರ. ನಾನು ನಿನ್ನ ಅಕ್ಕವ, ಭಾಮ ಅಂತ ಹೆಸರು ಎಂದಳು ಮುದ್ದಾಗಿ ಮಾತನಾಡುತ್ತಿದ್ದ ಪುಟ್ಟ ಪೋರನ ಕೆನ್ನೆ ಹಿಂಡಿ. ಭಾಮ ಎಂದ. ಭಾಮ ಎಂದು ತಿದ್ದಿದಳು ಅವನ ಮಾತನ್ನು. ಆದರೆ ಅವನು ಬಾಮ ಬಾಮ ಎನ್ನುತ್ತಲೇ ಇದ್ದ. ಇವಳು ನನ್ನ ಹೆಂಡತಿ ಚಾಂಪ್, ನೀನು ಮೊಬೈಲ್ನಲ್ಲಿ ಗೇಮ್ ಆಡುವಾಗ ಕಾಲ್ ಮಾಡಿದ್ದು ಇವಳೇ ಎಂದ ಸತ್ಯಜಿತ್. ಹುಸಿ ಮುನಿಸಿನಿಂದ ಭಾಮಾಳತ್ತ ನೋಡಿದವ, ನೀನು ನಂಗೆ ಡಿಸ್ಟರ್ಬ್ ಮಾಡಿದ್ದೆ ಟೂ ನಿನ್ನ ಜೊತೆ ಎಂದ. ಟೂ ಅಲ್ಲ ತ್ರೀ ಎಂದವಳು ತನ್ನ ಮೊಬೈಲ್ ಅವನ ಕೈಗಿಟ್ಟಾಗ ಪುಟ್ಟ ಪೋರನ ಮೊಗವರಳಿತು. ಕಾರಿನ ಡೋರ್ ತೆರೆದಿದ್ದುದರಿಂದ ಅವನು ಕಾರಿನೊಳಗೆ ಕುಳಿತ. ಸತ್ಯಜಿತ್ ಸಾಧನಾಳನ್ನು ಭಾಮಾಳಿಗೆ ಪರಿಚಯಿಸಿದಾಗ ನಿಮ್ಮಿಬ್ಬರ ಜೋಡಿ ಮೇಡ್ ಫಾರ್ ಈಚ್ ಅದರ್ ಎಂದಳು ಸಾಧನ. ಸತ್ಯಜಿತ್ ಚಂದದ ನಗು ಬೀರಿದರೆ, ಎಂತದ ನನಗೆ ಇವನಿಗಿಂತ ಚಂದ ಹುಡುಗರು ಸಿಗ್ತಿದ್ರು, ಮನೆಯಲ್ಲೆಲ್ಲರಿಗೂ ಇಷ್ಟ ಅಂತ ನಾನು ಮದುವೆಗೆ ಒಪ್ಪಿದ್ದು, ನನ್ನಷ್ಟು ಚಂದ ಇಲ್ಲ ಇವ. ನಿಮಗೆ ಗೊತ್ತುಂಟಾ, ನಮ್ಮ ಮದುವೆ ಎಕ್ಸ್ಚೇಂಜ್ ಆಫರ್ ಆಗಿದ್ದು. ಇವರ ತಂಗಿ ನನ್ನ ಅತ್ತಿಗೆ ಆದರು, ಹಾಗೆ ಎಲ್ಲರೂ ಸಹ ಇವನೊಟ್ಟಿಗೆ ನನ್ನ ಮದುವೆ ಮಾಡಿಸಿದರು ಎಂದಳು ಬೇಸರ ನಟಿಸಿ. ಸತ್ಯಜಿತ್ ಅವಳತ್ತ ಉರಿನೋಟ ಬೀರಿದರೆ ಸಾಧನಾ ಅವಳ ಮಾತಿಗೆ ನಗುತ್ತಿದ್ದಳು. ಅವಳ ಭಾಷೆಯೂ ಸಹ ತುಸು ವ್ಯತ್ಯಾಸವಾಗಿತ್ತಲ್ಲ. ಸಾಧನಾಳ ಮೊಗಭಾವ ಅರಿತವ, ಇವಳು ಕಾಸರಗೋಡಲ್ಲಿ ಹುಟ್ಟಿ ಬೆಳೆದದ್ದು, ಈಗ ಇವಳ ತವರು ಮನೆಯವರು ಮಂಗಳೂರಲ್ಲಿ ಸೆಟಲ್ ಆಗಿದ್ದಾರೆ ಎಂದ. ನಿಮ್ಮ ಕನ್ನಡ ಕೇಳೋದಕ್ಕೆ ಖುಷಿಯಾಗುತ್ತೆ ಸಾಧನಾ ಎಂದಾಗ, ಇವರಿಗೆ ನನ್ನ ಕನ್ನಡ ಇಷ್ಟ ಇಲ್ಲ ಎಂದಳು ಭಾಮ. ಮತ್ತವಳೇ ಸತ್ಯಜಿತ್ನ ಕಡೆಗೆ ನೋಟ ಹರಿಸಿ, ನಮ್ಮ ಕನ್ನಡವನ್ನು ಇಷ್ಟಪಡುವ ಜನ ಸಹ ಇದ್ದಾರೆ ಎಂದಳು ಅಣಕಿಸುವಂತೆ. ಬಾಕಿ ಸಂಗತಿ ಮತ್ತೆ ಮಾತಾಡುವ, ನೀವು ದೇವಸ್ಥಾನಕ್ಕೆ ಹೋದ ನಂತರ ಎಂತಾಯಿತು ಎಂದಾಗ, ಮನೆಗೆ ಹೋದ ನಂತರ ಎಲ್ಲ ವಿಷಯವನ್ನು ಹೇಳ್ತೀನಿ, ಇನ್ಮೇಲೆ ಹರ್ಷಿತಾ ನಮ್ಮ ತಂಟೆಗೆ ಬರಲ್ಲ ಎಂದು ಭರವಸೆ ನೀಡಿದವ ಸಾಧನಾಳ ಬಳಿ, ನೀನು ಆ ಕಾರಲ್ಲಿ ಮನೆಗೆ ಹೋಗು, ನಿನ್ನ ಜೊತೆ ಭಾಮ ಕೂಡ ಬರ್ತಾಳೆ, ನಾನು ನನ್ನ ಕಾರಲ್ಲಿ ಬರ್ತೀನಿ ಎಂದಾಗ, ಪರವಾಗಿಲ್ಲ ನಾನು ಹೋಗ್ತೀನಿ ಎಂದಳು ಸಂಕೋಚದಿಂದ. ಮತ್ತೆ ಅವನಿಗೆ ಯಾಕೆ ತೊಂದರೆ ಕೊಡುವುದು ಎಂದು ಯೋಚಿಸಿ ಹಾಗೆ ನುಡಿದಿದ್ದಳು. ಎಂತ ಆಗೋದಿಲ್ಲ, ನಾನು ನಿನ್ನೊಟ್ಟಿಗೆ ಬರ್ತೇನೆ ಭಾಮ ಎಂದಾಗ ಪುಟ್ಟ ಪೋರ ಕಾರಿನಿಂದ ಕೆಳಗಿಳಿದು ಬಂದವ ಅವಳ ಮೊಬೈಲನ್ನು ಅವಳ ಕೈಗಿಟ್ಟು ಮುಖ ಉಬ್ಬಿಸಿ ನಿಂತ. ಹೇ ಚಾಂಪ್, ಏನಾಯಿತು ಸತ್ಯಜಿತ್ ವಿಚಾರಿಸಿದಾಗ, ನನಗೆ ಆ ಡಬ್ಬ ಮೊಬೈಲ್ ಬೇಡ ಎಂದ ಕೋಪದಿಂದ. ಓಯ್ ಎಂತದ ನೀನು, ಸಣ್ಣ ಹುಡುಗ ಅಂತ ಫೋನ್ ಕೊಟ್ಟರೆ ಡಬ್ಬ ಅಂತ ಹೇಳ್ತೀಯ ಭಾಮ ದನಿ ಏರಿಸಿದಾಗ, ಡಬ್ಬ ಮೊಬೈಲ್ ಡಬ್ಬ ಮೊಬೈಲ್ ನಿಂದು ನಾಲಗೆ ಹೊರಚಾಚಿ ಅಣಕಿಸಿದ. ಸಾಧನ, ನಿಮ್ಮ ಮಗ ಜೋರಿದ್ದಾನೆ ಎಂದಳು ಮುಖ ಉಬ್ಬಿಸಿ. ಭಾಮ ತನ್ನ ಮಗನಂತೆ ಮುಖ ಉಬ್ಬಿಸಿ ನಿಂತದ್ದು ಕಂಡು ನಗು ಬಂದಿತ್ತು ಸಾಧನಾಳಿಗೆ. ಯಾಕೆ ಅದನ್ನು ಡಬ್ಬ ಮೊಬೈಲ್ ಅಂತಿದ್ಯಾ ಸತ್ಯಜಿತ್ ಪುಟ್ಟ ಆದಿಯನ್ನು ಕೇಳಿದಾಗ, ಗೇಮ್ ಆಡೋಕೆ ಮೊಬೈಲ್ ಕೊಟ್ಟರು, ಮೊಬೈಲ್ ಲಾಕ್ ಆಗಿದೆ, ಪಾಸ್ವರ್ಡ್ ಕೇಳ್ತಿತ್ತು, ಪಾಸ್ವರ್ಡ್ ನಂಗೆ ಗೊತ್ತಿಲ್ಲ ಎಂದ ಮೊಗ ಸಣ್ಣದು ಮಾಡಿ. ಪಾಸ್ವರ್ಡ್ ಕೇಳಿದೆ ಹೇಳ್ತಿದ್ದೆ, ಇನ್ನು ನಿಮಗೆ ಮೊಬೈಲ್ ಕೊಡುವ ಪ್ರಶ್ನೆ ಇಲ್ಲ ಎಂದವಳು ಹುಸಿ ಮುನಿಸು ನಟಿಸಿ ಕಾರಿನಲ್ಲಿ ಕುಳಿತಳು. ಡಬ್ಬ ಮೊಬೈಲ್ ನಂಗೆ ಬೇಡ ನಗುತ್ತಾ ನುಡಿದವ ಕಾರಿನ ಮುಂದಿನ ಸೀಟಿನಲ್ಲಿ ಕೂರಲು ಹೋದ. ಇದು ನನ್ನ ಸೀಟು, ನಾನಿಲ್ಲಿ ಕುತ್ಕೋತೀನಿ, ನೀ ಹಿಂದೆ ಕುತ್ಕೋ ಎಂದ. ಸುರುವಿಗಿಲ್ಲಿ ಕೂತ್ಕೊಂಡವಳು ನಾನು, ನೀ ಹಿಂದೆ ಕೂತ್ಕೊ ಮಾರ್ರೆ ಎಂದವಳಿಗೂ ಹಠವೇ. ತನ್ನ ಪುಟ್ಟ ಪುಟ್ಟ ಕಣ್ಣಗಲಿಸಿ ನೋಡಿದವ ಸುರು ಎಂದ. ಭಾಮ ಏನು ಹೇಳಿದಳೆಂದು ಅವನಿಗೆ ಅರ್ಥವಾಗಿರಲಿಲ್ಲ. ಕಂದ, ಅವರ ಕನ್ನಡ ಹಾಗೆ, ನೀನು ಹಠ ಮಾಡಬೇಡ ಕಣು, ಹಿಂದೆ ಕೂತ್ಕೋ, ಜಾಣ ಮರಿಯಲ್ವಾ ಎಂದು ಸಾಧನ ಮಗನನ್ನು ರಮಿಸಿದಾಗ, ನಂಗೆ ಮ್ಯೂಸಿಕ್ ಬೇಕು ಮಮ್ಮ ಎಂದ. ಮ್ಯೂಸಿಕ್ ಪ್ಲೇ ಮಾಡ್ತೀನಿ, ನೀನು ಹಿಂದೆ ಕೂತ್ಕೋ ಎಂದಾಗ ತಾಯಿಯ ಮಾತನ್ನು ಕೇಳಿ ಹಿಂದೆ ಕುಳಿತನವ.
ಅಷ್ಟು ಚಿಕ್ಕ ಹುಡುಗ ಹಠ ಮಾಡದೆ ಅಮ್ಮ ಹೇಳಿದ ಮಾತನ್ನು ಕೇಳಿ ಹಿಂದೆ ಕುತ್ಕೊಂಡ ನೋಡು, ಆ ಮಗುಗಿಂತ ನಿಂಗೆ ಹಠ ಜಾಸ್ತಿ ಎಂದ ಸತ್ಯಜಿತ್ ತನ್ನ ಕಾರಿನ ಬಳಿ ನಡೆದಿದ್ದ. ಸಾಧನ ಕಾರನ್ನು ಮುಂದಕ್ಕೆ ಚಲಾಯಿಸಿದಳು. ಭಾಮ ಹಿಂದೆ ತಿರುಗಿ ಆದಿಯತ್ತ ನೋಡಿದಳು. ಸೀಟಿನ ಮೇಲೆ ನಿಂತವ ಮಮ್ಮ ಮ್ಯೂಸಿಕ್ ಪ್ಲೇ ಮಾಡು ಎಂದು ಕುಣಿಯುತ್ತಿದ್ದ. ಮ್ಯೂಸಿಕ್ ಪ್ಲೇ ಮಾಡ್ತೀನಿ, ಸುಮ್ಮನೆ ಕೂತ್ಕೋ ಎಂದವಳೇ ಅವನಿಷ್ಟದ ಹಾಡನ್ನು ಪ್ಲೇ ಮಾಡಿದಳು. ನೀನು ಸಹ ಇಲ್ಲಿ ನನ್ನೊಟ್ಟಿಗೆ ಕೂತ್ಕೊಳ್ಳ ಎಂದಳು ಭಾಮ. ಏನೋ ಯೋಚಿಸಿದವ ಮುಂದಕ್ಕೆ ಜಿಗಿದು ಅವಳ ಪಕ್ಕದಲ್ಲಿ ಕುಳಿತ. ಮೆಲ್ಲ ಮಾರೆ ಎಂದವಳು ತನ್ನ ಬ್ಯಾಗಿನಲ್ಲಿದ್ದ ಚಾಕ್ಲೇಟ್ ಹಿಡಿದು, ಈಗಳ ಚಾಕ್ಲೇಟ್ ಎಂದಳು. Thanks ಎಂದವ ಚಾಕ್ಲೇಟ್ ತಿಂದು ಮುಗಿಸಿ ಮುಖಕ್ಕೆ ಮೆತ್ತಿದ ಚಾಕ್ಲೇಟನ್ನು ಭಾಮಾಳ ದುಪ್ಪಟ್ಟದಿಂದ ಒರೆಸಿದ. ಶ್ವೇತವರ್ಣದ ದುಪ್ಪಟ್ಟದಲ್ಲಿ ಚಾಕ್ಲೇಟ್ ಕಲೆ ಕಂಡು, ಎಂತದ ನೀನು, ನನ್ನ ಬಿಳಿ ಶಾಲ್ ನೋಡು ಕಲೆಯಾಗಿದೆ ಎಂದಳು ಮುಖ ಉಬ್ಬಿಸಿ. ಸಾರಿ ಭಾಮ, ಅವನು ಹಾಗೆ, ಆ ದುಪ್ಪಟ್ಟ ನಂಗೆ ಕೊಟ್ಟಿರಿ, ನಾನು ವಾಶ್ ಮಾಡಿ ಕೊಡ್ತೀನಿ ಸಾಧನ ಎಂದಾಗ, ಅದೆಲ್ಲ ಎಂತ ಬೇಡ, ನಾನು ಕ್ಲೀನ್ ಮಾಡ್ತೇನೆ ಎಂದಳು ನಗುತ್ತಾ. ಮಮ್ಮ ಟ್ವೆಂಟಿ ಮಿನಿಟ್ಸ್ನಲ್ಲಿ ಕಲೆ ಹೋಯಿತು ಎಂದ ಪುಟ್ಟ ಪೋರ. ಅವನ ಮಾತಿನ ಅರಿವಾಗಿ ಸಾಧನ ನಕ್ಕರೆ ಭಾಮ ಪಿಳಿ ಪಿಳಿ ಕಣ್ಣು ಬಿಟ್ಟು ಅವನತ್ತ ನೋಡಿದಳು. ಸರ್ಫೆಕ್ಸಲ್ ಆ್ಯಡ್ ನೋಡಿ ಹೀಗೆ ಹೇಳ್ತಿದ್ದಾನೆ ಎಂದು ನಕ್ಕಳು ಸಾಧನ. ಸಣ್ಣ ಮಕ್ಕಳು ಎಷ್ಟು ಬೇಗ ಎಲ್ಲ ಕಲಿತಾರಲ್ಲ, ಇವರ ಹತ್ರ ಮಾತಾಡುವಾಗ ಜಾಗ್ರತೆ ಮಾಡಬೇಕು ಎಂದಳು ಭಾಮ. ಸಾಧನ ಹೌದು ಎಂಬಂತೆ ತಲೆ ಆಡಿಸಿದಳಷ್ಟೆ. ಹರ್ಷಿತಾಳ ಮನೆಯ ಬಳಿ ತಲುಪಿದಾಗ, ನಾನಲ್ಲಿ ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಎಂದಳು ಸಾಧನ. ಭಾಮ ಹಾಗೂ ಪುಟ್ಟ ಆದಿ ಕಾರಿನಿಂದ ಕೆಳಗಿಳಿದರು. ಸತ್ಯಜಿತ್ ಸಹ ಅದಾಗಲೇ ಅಲ್ಲಿಗೆ ತಲುಪಿದ್ದ. ಕಾರ್ ಪಾರ್ಕ್ ಮಾಡಿ ಮನೆಯ ಕರೆಗಂಟೆ ಬಾರಿಸಿದಳು ಸಾಧನ. ಆದರೆ ಹರ್ಷಿತಾ ಬಾಗಿಲು ತೆರೆಯಲಿಲ್ಲ. ಸರ್, ಹರ್ಷಿತಾ ಮನೇಲಿಲ್ಲ ಅಂತ ಅನಿಸುತ್ತೆ ಎಂದವಳಿಗೆ, ಅವಳು ಬಂದಮೇಲೆ ಕಾರ್ ಕೀ ಕೊಡು, ಹಾಂ ಹಾಗೆ ನಾಳೆ ನಮ್ಮ ಆಫೀಸ್ಗೆ ಬಾ ಎಂದವ ತನ್ನ ವಿಸಿಟಿಂಗ್ ಕಾರ್ಡ್ ನೀಡಿ, ನಿನ್ನ ಕ್ವಾಲಿಫಿಕೇಷನ್ಗೆ ತಕ್ಕ ಜಾಬ್ ಕೊಡ್ತೀನಿ, ನಾಳೆ ಬರುವಾಗ ನಿನ್ನ ಸರ್ಟಿಫಿಕೇಟ್ಸ್ ತಗೊಂಡು ಬಾ ಎಂದ. ಬೇಡ ಸರ್, ಈಗಾಗಲೇ ಒಂದು ಕೆಲಸ ಇದೆ, ಅದು ಸಾಕು ಎಂದವಳಿಗೆ ಅವನ ಸಹಾಯ ಪಡೆಯಲು ಸಂಕೋಚ. ನೀನು ನಾಳೆ ಆಫೀಸಿಗೆ ಬಾ, ಇವರು ಹೇಳಿದಾಗೆ ಕೇಳದಿದ್ದರೆ ಇವರಿಗೆ ಸಿಟ್ಟು ಬರ್ತದೆ ಎಂದಳು ಮಕ್ಕಳಿಗೆ ಹೆದರಿಸುವಂತೆ. ಸತ್ಯಜಿತ್ ಅವಳತ್ತ ಉರಿನೋಟ ಬೀರಿದಾಗ ತನಗಲ್ಲ ಎಂಬಂತೆ ನಿಂತಿದ್ದಳು ಭಾಮ. ಸರ್, ನಾನು ನಿಮ್ಮ ಲೈಫ್ ನಾಶ ಮಾಡಲು ಬಂದವಳು, ಆದರೆ ನೀವು ಎಲ್ಲ ಮರೆತು ನನಗೆ ಜಾಬ್ ಕೊಡಿಸ್ತಿದ್ದೀರಾ, ಅದು ನಿಮ್ಮ ಒಳ್ಳೆ ಮನಸ್ಸು. ಆದರೆ ನನಗೆ ನಿಮ್ಮ ಆಫೀಸಲ್ಲಿ ವರ್ಕ್ ಮಾಡಲು ಮುಜುಗರವಾಗುತ್ತೆ ಎಂದಳು ನೇರವಾಗಿ. ಸತ್ಯಜಿತ್ ಮಾತನಾಡುವ ಮುನ್ನವೇ, ಎಬೇ ಹಾಗೆಲ್ಲ ಎಂತಕ್ಕೆ ನೆನೆಸೋದು ನೀವು, ಎಂತಾಗೋದಿಲ್ಲ, ಅದೇ ಆಫೀಸಲ್ಲಿ ನಾನು ಸಹ ಇರ್ತೇನೆ, ನೀವು ಬನ್ನಿ, ನಿಮಗೆ ಇಂಟರ್ವ್ಯೂ ಮಾಡಿಯೇ ಕೆಲಸ ಕೊಡೋದು ಆಯಿತಾ ಎಂದು ಅವಳ ಮನವೊಲಿಸಿದಳು ಭಾಮ. ಸ್ವಲ್ಪ ಹೊತ್ತು ಯೋಚಿಸಿದವಳು, ಸರಿ ನಾಳೆ ಬರ್ತೀನಿ ಎಂದಳು.
ಸರಿ, ನಾವೇನು ಬರ್ತೀವಿ ಸತ್ಯಜಿತ್ ಎಂದಾಗ ಪುಟ್ಟ ಆದಿ ಬಾಯ್ ಗುಡ್ ಅಂಕಲ್ ಎಂದ. ಬಾಯ್ ಚಾಂಪ್ ಎಂದವ ಪುಟ್ಟ ಪೋರನನ್ನು ಮುದ್ದು ಮಾಡಿದ. ಏ, ನನಗೆ ಬಾಯ್ ಹೇಳುವುದಿಲ್ಲನಾ ಎಂದು ಸೊಂಟದ ಮೇಲೆ ಕೈ ಇಟ್ಟು ಕೇಳಿದಳು ಭಾಮ. ಬಾಯ್ ಭಾಮ ಎಂದನವ ಮುದ್ದಾಗಿ. ತದನಂತರ ಸತ್ಯಭಾಮ ಇಬ್ಬರು ಅಲ್ಲಿಂದ ತಮ್ಮ ಮನೆಗೆ ಹೊರಟರು. ಮುಂದುವರಿಯುವುದು.